ಕೊಡಲ್ಲ. ಆ ಕಾರಣಕ್ಕೆ ನಾವಿವತ್ತು ಇದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ಈ ವೇದಿಕೆ ಮೂಲಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಕರ್ತವ್ಯ ಲೋಪ, ಬೇಜವಾಬ್ದಾರಿತನ, ಹೊಣೆಗೇಡಿತನದ ಮೂಲಕ ಮತ್ತೆ ತನ್ನ ಸ್ವಸಮಯ ಸಮುದಾಯವನ್ನು ಮೆಚ್ಚಕ್ಕೆ ಸುತ್ತೂರು ಮಠದ ಆಶೀರ್ವಾದ ಬೆಂಬಲ ಪಡ್ಕೊಳ್ಳೋಕ್ಕೋಸ್ಕರ ರೂಲ್ ಆಫ್ ಲಾನ ಉಲ್ಲಂಘನೆ ಮಾಡಿರ್ತಕ್ಕಂಥ ಶ್ರೀಮತಿ ಗೀತಾ ಉಡೇದ್ ಮತ್ತೆ ಅವ್ರಿಗೆ ಶಾಮೀಲಾಗಿ ಬೆಂಬಲ ಕೊಟ್ಟಿರ್ತಕ್ಕಂಥ ಶ್ರೀಮತಿ ಮಂಜುಳಾ, project director, and AW Vrishabhendrappa, ಇವ್ರು ಮೂರು ಜನ ಕೂಡಲೇ ಜಾರಿಗೆ ಬರುವಂತೆ ಸರ್ಕಾರ ಇವ್ರು ಮೂರು ಜನ ಸರ್ಕಾರಿ ಸೇವೆಯಿಂದ ಅಮಾನತುಗೊಳಿಸಬೇಕು ಮತ್ತೆ ಅವ್ರ ವಿರುದ್ಧ ತನಿಖೆ ನಡೆಸಿ ಶಾಶ್ವತವಾಗಿ ಅವ್ರನ್ನ ಮನೆಗೆ ವಜಾ ಮಾಡಿ ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ರೂಲ್ ಆಫ್ ಲಾ ಇದೆ ಈ ದೇಶದಲ್ಲಿ. ಚಾಮರಾಜನಗರ ಅದೇ ಭಾರತ ಸಂವಿಧಾನದ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಇವರು ಏಕಪಕ್ಷೀಯವಾಗಿ ಮತ್ತೆ ಡಿಕ್ಟೇಟರ್ಶಿಪ್ ಅಧಿಕಾರಿ ಮಾಡೋದಕ್ಕೆ ಇವ್ರಿಗೆ ಅವಕಾಶ ಇಲ್ಲ. ಅದಕ್ಕೆ ಈ ಮೂಲಕ ಶ್ರೀಮತಿ ಗೀತಾ ಉಡೇದವರೇ, ನಾನು we are ready to respect you being a ADCಗೆ ನಾವು ಗೌರವ ಕೊಡ್ತೀವಿ. ಆದ್ರೆ ನೀವು ರಾಜಕಾರಣ ಮಾಡ್ತಾ ಇದ್ದೀರಿ. ನಿಮ್ಗೆ ಆ ರೀತಿಯ ರಾಜಕೀಯ ಹುಚ್ಚುತನ ಮತ್ತೆ ತಿಕ್ಲತನ ಇದ್ರೆ you must resign immediately. ರಾಜೀನಾಮೆ ಕೊಡಿ ADC ಹುದ್ದೆಗೆ, ಆಚೆ ಬನ್ನಿ, ರಾಜಕಾರಣ ಮಾಡಿ, ಲೀಡರ್ಶಿಪ್ ಮಾಡಿ. ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರುತ್ತೆ, ಕಂಟೆಸ್ಟ್ ಮಾಡಿ. ಅದನ್ನ ಬಿಟ್ಬಿಟ್ಟು ನೀವು ಕಾನ್ಸ್ಟಿಟ್ಯೂಷನ್ ಪವರ್ ಹುದ್ದೆನ ತಗೊಂಡು ನೀವು ರಾಜಕಾರಣಿಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು, ಮತ್ತೆ ಚುನಾವಣೆಗಳ ಮುಂದೆ TPZP ಇದೆ ಅಂತ ಹೇಳ್ಬಿಟ್ಟು ಆ ಸಮುದಾಯಕ್ಕೆ ಬೆಂಬಲ ಕೊಡಬೇಕು ಮತ್ತೆ ಅದನ್ನ ಪ್ರತಿಮೆನ ರಾಜಕೀಯ ದಾಳವಾಗಿ ಬಳಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಬೆಂಬಲ ಕೊಡ್ತಾ ಇರ್ತಕ್ಕಂಥದ್ದು, you are morally defaulter. You should not continue as ADC of the Chamarajanagar district. If you have morality, you should resign immediately.